ಪ್ರಾಯೋಜಕರು ಕೇವ ಆಯುರ್ವೇದ.
ಐಶ್ವರ್ಯ ತರುವ ಪಾತ್ರೆ ಅನೇಕ ಜನರಿಗೆ ಇದು ತಿಳಿದಿಲ್ಲ, ತಪ್ಪದೇ ನೋಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕಾದ ಪಾತ್ರೆ ಬಳಸುವ ವಿಧಾನ. ಅಡುಗೆ ಮನೆಯ ತವಾ ಎಂದಿಗೂ ಹಣದ ಕೊರತೆ ಆಗದಂತೆ ನೋಡಿಕೊಳ್ಳುತ್ತದೆ. ವಾಸ್ತುಶಾಸ್ತ್ರದಲ್ಲಿ ತವಾಗೆ ಸಂಬಂಧಿಸಿದ ಅನೇಕ ಉಪಾಯಗಳನ್ನು ಹೇಳಲಾಗಿದೆ. ಪಾಲಿಸುವುದರಿಂದ ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿಯ ಕೃಪೆಯನ್ನು ಕಾಪಾಡಿಕೊಳ್ಳಬಹುದು. ಇದರಿಂದ ಮನೆಯಲ್ಲಿ ಸಮೃದ್ಧಿ ನೆಲೆಸುತ್ತದೆ ಮತ್ತು ಹಣದ ಅಭಾವ ಉಂಟಾಗುವುದಿಲ್ಲ. ತವಾ ಕೇವಲ ರೊಟ್ಟಿ ಮಾಡಲು ಮಾತ್ರವಲ್ಲ, ನಿಮ್ಮ ಮನೆಯಲ್ಲಿ ಧನ ಮತ್ತು ಸಮೃದ್ಧಿಯನ್ನು ತರುವ ಕೆಲಸವನ್ನು ಸಹ ಮಾಡುತ್ತದೆ. ತವಾ ನಮ್ಮ ಅಡುಗೆ ಮನೆಯ ಅತ್ಯಂತ ಪ್ರಮುಖ ವಸ್ತುವಾಗಿದೆ. ಇಂದು ನಾವು ವಾಸ್ತು ಪ್ರಕಾರ ತವಾದ ಮಹತ್ವ ಎಷ್ಟಿದೆ ಮತ್ತು ಅದನ್ನು ಯಾವ ವಿಶೇಷ ಸ್ಥಳದಲ್ಲಿ, ಯಾವ ವಿಶೇಷ ರೀತಿಯಲ್ಲಿ ಇಡುವುದರಿಂದ ನೀವು ಅಪಾರ ಸಂಪತ್ತನ್ನು ಪಡೆಯಬಹುದು ಹಾಗೂ ಮುಚ್ಚಿದ ಭಾಗ್ಯದ ಬಾಗಿಲು ತೆರೆಯಬಹುದು ಎಂಬುದನ್ನು ತಿಳಿಸುತ್ತೇವೆ. ತವಾ ಮತ್ತು ಬಾಣಲೆ ರಾಹುವನ್ನು ಪ್ರತಿನಿಧಿಸುತ್ತವೆ. ಆದ್ದರಿಂದ ಅಡುಗೆ ಮನೆಯನ್ನು ಸ್ವಚ್ಛವಾಗಿಡಿ. ಯಾವುದೇ ಮಹಿಳೆ ಕೊಳಕಾದ ತವಾ ಅಥವಾ ಬಾಣಲೆಯನ್ನು ಬಳಸಿದರೆ ಅದರ ನೇರ ಪರಿಣಾಮ ಆಕೆಯ ಪತಿಯ ಮೇಲೆ ಬೀಳುತ್ತದೆ. ಬೆಳಗ್ಗೆ ಅಡುಗೆ ಮಾಡಲು ಹೋದಾಗ ತವಾವನ್ನು ಬಿಸಿ ಮಾಡಿದ ನಂತರ ಪ್ರತಿದಿನ ಬಳಸುವ ಉಪ್ಪನ್ನು ತವಾ ಮೇಲೆ ಹಾಕಿ. ಆದರೆ ಆ ಉಪ್ಪಿನಲ್ಲಿ ಅರಿಶಿನ ಅಥವಾ ಕೆಂಪು ಮೆಣಸಿನಕಾಯಿಯಂತಹ ಬೇರೆ ಯಾವುದೇ ಪದಾರ್ಥ ಬೆರೆತಿಲ್ಲ ಎಂಬುದನ್ನು ಗಮನದಲ್ಲಿಡಿ. ತವಾ ತಣ್ಣಗಾದಾಗ ಅದರ ಮೇಲೆ ನಿಂಬೆ ಮತ್ತು ಉಪ್ಪನ್ನು ಉಜ್ಜಿ. ಇದರಿಂದ ತವಾ ಹೊಳೆಯುವುದಲ್ಲದೆ ನಿಮ್ಮ ಅದೃಷ್ಟವೂ ಸಹ ಬೆಳಗುತ್ತದೆ. ತವಾ ಅಥವಾ ಬಾಣಲೆಯನ್ನು ಎಂದಿಗೂ ಚೂಪಾದ ವಸ್ತುವಿನಿಂದ ಕೆರೆಯಬೇಡಿ. ಸಾಧ್ಯವಾದರೆ ಅದನ್ನು ನೆನೆಸಿಟ್ಟು ನಂತರ ಮೆಲ್ಲಗೆ ಅಂಟಿಕೊಂಡಿರುವ ಪದಾರ್ಥವನ್ನು ತೆಗೆಯಿರಿ. ತವಾ ಅಥವಾ ಬಾಣಲೆಯನ್ನು ಎಂದಿಗೂ ಎಂಜಲು ಮಾಡಬೇಡಿ ಮತ್ತು ಅದರ ಮೇಲೆ ಎಂಜಲು ಪದಾರ್ಥಗಳನ್ನು ಇಡಬೇಡಿ. ಈ ಎರಡೂ ವಸ್ತುಗಳ ಪವಿತ್ರತೆಯನ್ನು ಕಾಪಾಡುವುದು ಬಹಳ ಮುಖ್ಯ. ಮನೆಯಲ್ಲಿ ಇವುಗಳ ಸ್ವಚ್ಛತೆಗೆ ಎಷ್ಟು ಗಮನ ಕೊಡುತ್ತೀರೋ ಹಣದ ಆಗಮನದ ದಾರಿ ಅಷ್ಟು ಸುಲಭವಾಗುತ್ತದೆ. ಎಲ್ಲಾ ಪಾತ್ರೆಗಳಲ್ಲಿ ಈ ಎರಡು ವಸ್ತುಗಳು ಬಹಳ ಗೌರವಕ್ಕೆ ಅರ್ಹವಾಗಿವೆ. ಕೆಲವರು ರೊಟ್ಟಿ ಸುಟ್ಟ ತಕ್ಷಣ ಬಿಸಿ ತವಾವನ್ನು ತೊಳೆಯಲು ಕೊಳಕು ಪಾತ್ರೆಗಳೊಂದಿಗೆ ಇಡುವುದನ್ನು ನಾವು ಹೆಚ್ಚಾಗಿ ನೋಡುತ್ತೇವೆ. ನೀವು ಹೀಗೆ ಮಾಡುತ್ತಿದ್ದರೆ ಈ ಅಭ್ಯಾಸವನ್ನು ಬಿಟ್ಟುಬಿಡಿ. ಏಕೆಂದರೆ ಬಿಸಿ ತವಾ ಮೇಲೆ ನೀರು ಚಿಮುಕಿಸುವುದು ಒಳ್ಳೆಯದಲ್ಲವೆಂದು ಪರಿಗಣಿಸಲಾಗಿದೆ. ಮನೆಯ ಹಿರಿಯರು ಹೀಗೆ ಮಾಡುವುದನ್ನು ತಡೆಯುತ್ತಾರೆ ಮತ್ತು ವಾಸ್ತುಶಾಸ್ತ್ರದಲ್ಲಿಯೂ ಬಿಸಿ ತವಾ ಮೇಲೆ ನೀರು ಚಿಮುಕಿಸುವುದನ್ನು ಒಂದು ಅಪಶಕುನವೆಂದು ನೋಡಲಾಗುತ್ತದೆ. ಬಿಸಿ ತವಾ ಮೇಲೆ ನೀರು ಹಾಕಿದಾಗ ಬರುವ ಚಣ್ ಶಬ್ದದಿಂದ ನಕಾರಾತ್ಮಕ ಶಕ್ತಿ ಮನೆಗೆ ಬರುತ್ತದೆ. ಅಲ್ಲದೆ ಮನೆಯಲ್ಲಿ ಯಾರಾದರೂ ಮರಣ ಹೊಂದಿದಾಗ ಅವರ ಹದಿಮೂರನೇ ದಿನದಂದು ಬಿಸಿ ತವಾ ಮೇಲೆ ನೀರು ಚಿಮುಕಿಸಲಾಗುತ್ತದೆ ಎಂಬ ನಂಬಿಕೆಯಿದೆ. ಆದ್ದರಿಂದ ಸಾಮಾನ್ಯ ದಿನಗಳಲ್ಲಿ ಹೀಗೆ ಮಾಡುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಇದರೊಂದಿಗೆ ಬಿಸಿ ತವಾ ಮೇಲೆ ನೀರು ಹಾಕುವುದರಿಂದ ಕುಂಭದ್ರೋಣ ಮಳೆಯಾಗುತ್ತದೆ ಮತ್ತು ಅಂತಹ ಮಳೆಯಿಂದ ವಿನಾಶ ಸಂಭವಿಸುವ ಅಪಾಯವಿದೆ ಎಂಬ ನಂಬಿಕೆಯೂ ಇದೆ. ಈ ಕಾರಣದಿಂದ ಮನೆಯ ಹಿರಿಯರು ಹೀಗೆ ಮಾಡುವುದನ್ನು ನಿಷೇಧಿಸುತ್ತಾರೆ. ಜ್ಯೋತಿಷ್ಯದಲ್ಲಿ ತವಾವನ್ನು ರಾಹುವಿಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುತ್ತದೆ.
ಆದ್ದರಿಂದ ಅದರ ಸ್ವಚ್ಛತೆಯ ಬಗ್ಗೆ ವಿಶೇಷ ಗಮನ ವಹಿಸುವುದು ಮುಖ್ಯ. ಯಾವಾಗಲೂ ತವಾವನ್ನು ಸಾಬೂನಿನಿಂದ ಸ್ವಚ್ಛ ನೀರಿನಲ್ಲಿ ತೊಳೆದು ಇಡಬೇಕು. ತವಾವನ್ನು ಯಾವಾಗಲೂ ಮಲಗಿಸಿ ಇಡಬೇಕು. ತವಾವನ್ನು ನಿಲ್ಲಿಸಿ ಇಡುವುದರಿಂದ ಮನೆಯಲ್ಲಿ ಜಗಳಗಳು ಉಂಟಾಗುತ್ತವೆ ಎಂದು ನಂಬಲಾಗಿದೆ. ಇದಲ್ಲದೆ ತವಾವನ್ನು ಎಂದಿಗೂ ಗ್ಯಾಸ್ ಮೇಲೆ ಖಾಲಿ ಬಿಡಬಾರದು ಎಂಬುದನ್ನು ಗಮನದಲ್ಲಿಡಿ. ಕೆಲವರಿಗೆ ರೊಟ್ಟಿ ಸುಟ್ಟ ನಂತರ ಖಾಲಿ ತವಾವನ್ನು ಗ್ಯಾಸ್ ಮೇಲೆ ಹಾಗೆಯೇ ಬಿಡುವ ಅಭ್ಯಾಸವಿರುತ್ತದೆ. ನೀವು ಹೀಗೆ ಮಾಡುತ್ತಿದ್ದರೆ ಈ ಅಭ್ಯಾಸವನ್ನು ತಕ್ಷಣವೇ ಬಿಟ್ಟುಬಿಡಿ. ಒಲೆಯ ಮೇಲೆ ತವಾದ ಕೆಲಸ ಮುಗಿದ ನಂತರ ತವಾವನ್ನು ತೆಗೆದಿಡಿ. ನೀವು ರೊಟ್ಟಿ ಮಾಡಿದ ನಂತರ ತವಾವನ್ನು ಖಾಲಿ ಮತ್ತು ಕೊಳಕಾಗಿ ಬಿಟ್ಟರೆ ಅದು ತುಂಬಾ ಕೆಟ್ಟದು. ಅದನ್ನು ಬಳಸಿದ ನಂತರ ಚೆನ್ನಾಗಿ ಸ್ವಚ್ಛಗೊಳಿಸಿ ಇಡಬೇಕು. ಇಲ್ಲದಿದ್ದರೆ ಅದು ನಿಮ್ಮ ಮನೆಯಲ್ಲಿ ಬಡತನಕ್ಕೆ ಕಾರಣವಾಗಬಹುದು. ಮತ್ತು ನೀವು ತವಾವನ್ನು ಕೊಳಕಾಗಿ ಬಿಟ್ಟರೆ ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚಾಗುತ್ತದೆ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮಿ ಮಾತಾ ಎಂದು ಬರೆಯಿರಿ. ವಾಸ್ತುಶಾಸ್ತ್ರದಲ್ಲಿ ಮನೆಯ ನಕಾರಾತ್ಮಕತೆಯನ್ನು ಹೋಗಲಾಡಿಸಲು ಒಂದು ಉಪಾಯವನ್ನು ಹೇಳಲಾಗಿದೆ. ತವಾದ ಮೇಲೆ ರೊಟ್ಟಿ ಸುಡುವುದನ್ನು ಪ್ರಾರಂಭಿಸುವ ಮೊದಲು ಸ್ವಲ್ಪ ಉಪ್ಪನ್ನು ಸಿಂಪಡಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ಹಣ ಅಥವಾ ಆಹಾರದ ಕೊರತೆ ಉಂಟಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಇದರ ವೈಜ್ಞಾನಿಕ ಮಹತ್ವವೇನೆಂದರೆ, ಹೀಗೆ ಮಾಡುವುದರಿಂದ ತವಾದಲ್ಲಿರುವ ಎಲ್ಲಾ ಕೀಟಾಣುಗಳು ಸಾಯುತ್ತವೆ ಮತ್ತು ರೊಟ್ಟಿಗಳನ್ನು ತಿನ್ನುವುದರಿಂದ ಯಾರೂ ಅನಾರೋಗ್ಯಕ್ಕೆ ಒಳಗಾಗುವುದಿಲ್ಲ. ಅಡುಗೆಮನೆಯಲ್ಲಿ ರೊಟ್ಟಿ ಮಾಡಿದ ನಂತರ ತವಾವನ್ನು ಹಾಗೆಯೇ ಬಿಟ್ಟರೆ ಅದು ಮನೆಯ ಯಜಮಾನ ಅಥವಾ ಪತಿಯ ಆರೋಗ್ಯವನ್ನು ಹಾಳುಮಾಡುತ್ತದೆ. ಆದ್ದರಿಂದ ನೀವು ತವಾ ಅಥವಾ ಬಾಣಲೆಯನ್ನು ಬಳಸಿದಾಗಲೆಲ್ಲ ಅದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಇಡುವುದನ್ನು ಮರೆಯದಿರಿ. ಮನೆಯಲ್ಲಿ ಪತಿ ಅಥವಾ ಮಕ್ಕಳು ವ್ಯಸನಿಗಳಾಗಿದ್ದರೆ ಇದರರ್ಥ ಮನೆಯಲ್ಲಿ ಪಾತ್ರೆಗಳನ್ನು ಇಡುವ ವಿಧಾನ ಸರಿಯಾಗಿಲ್ಲ. ರಾಹುವಿನ ಕೆಟ್ಟ ಪ್ರಭಾವದಿಂದ ಹೀಗಾಗುತ್ತದೆ. ರಾತ್ರಿಯಲ್ಲಿ ಎಂದಿಗೂ ತವಾವನ್ನು ಬೇಸಿನ್ನಲ್ಲಿ ಬಿಡಬೇಡಿ. ತವಾವನ್ನು ಯಾವಾಗಲೂ ಸ್ವಚ್ಛ ನೀರಿನಿಂದ ಚೆನ್ನಾಗಿ ತೊಳೆದು ಇಡಿ. ರಾತ್ರಿಯಲ್ಲಿ ತವಾ ಮತ್ತು ಬಾಣಲೆಯನ್ನು ಎಂದಿಗೂ ಕೊಳಕಾಗಿ ಬಿಡಬೇಡಿ. ಹೀಗೆ ಮಾಡಿದರೆ ನಕಾರಾತ್ಮಕ ಶಕ್ತಿ ನಿಮ್ಮನ್ನು ಬಿಡುವುದಿಲ್ಲ. ತವಾ ಮೇಲೆ ಮಾಡುವ ಮೊದಲ ರೊಟ್ಟಿಯನ್ನು ಹಸು ಅಥವಾ ನಾಯಿಗೆ ನೀಡಿ. ಇದನ್ನೊಂದು ನಿಯಮವನ್ನಾಗಿ ಮಾಡಿಕೊಳ್ಳಿ. ಮೊದಲ ರೊಟ್ಟಿ ಪ್ರಾಣಿಗಾಗಿರಬೇಕು. ಇದರಿಂದ ಮನೆಯಲ್ಲಿ ವಿಪತ್ತುಗಳು ಬರುವುದಿಲ್ಲ, ಜೊತೆಗೆ ಮನೆಯಲ್ಲಿರುವ ಎಲ್ಲಾ ನಕಾರಾತ್ಮಕ ಶಕ್ತಿಯೂ ಕೊನೆಗೊಳ್ಳುತ್ತದೆ. ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ ಮತ್ತು ಧನ ಸಂಪತ್ತು ವೃದ್ಧಿಯಾಗುತ್ತದೆ. ಮನೆಯಲ್ಲಿ ತವಾದ ಉಪಯೋಗವಿಲ್ಲದಿದ್ದಾಗ ಅದನ್ನು ಎಲ್ಲರ ಕಣ್ಣಿಗೆ ಕಾಣದಂತೆ ಇಡಿ. ತವಾದ ಮೇಲೆ ಹೊರಗಿನವರ ದೃಷ್ಟಿ ಬೀಳಬಾರದು. ತವಾವನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಒಳಭಾಗದಲ್ಲಿ ಇಡಿ. ತವಾ ಅಥವಾ ಬಾಣಲೆಯನ್ನು ಎಂದಿಗೂ ತಲೆಕೆಳಗಾಗಿ ಇಡಬಾರದು. ತಲೆಕೆಳಗಾದ ತವಾವನ್ನು ಇಡುವುದರಿಂದ ತೀವ್ರ ಸಂಕಷ್ಟ ಮತ್ತು ಆರ್ಥಿಕ ಸಮಸ್ಯೆಗಳು ಬರುತ್ತವೆ. ಮನೆಯಲ್ಲಿ ತವಾವನ್ನು ತಲೆಕೆಳಗಾಗಿ ಇಡುವುದರಿಂದ ನಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ತವಾವನ್ನು ಎಲ್ಲಿಡಬೇಕು ಎಂಬ ಗೊಂದಲ ಜನರಲ್ಲಿ ಯಾವಾಗಲೂ ಇರುತ್ತದೆ.
ಮನೆಯಲ್ಲಿ ಸುಖ ಶಾಂತಿ ನೆಲೆಸಿ ಧನ ಸಂಪತ್ತು ವೃದ್ಧಿಯಾಗಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಅಂತಹ ಸಂದರ್ಭದಲ್ಲಿ ತವಾ ಮತ್ತು ಬಾಣಲೆಯನ್ನು ಅಡುಗೆ ಮಾಡುವ ಸ್ಥಳದ ಬಲಭಾಗದಲ್ಲಿ ಇಡಬೇಕು. ತವಾವನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಹೊಳೆಯುವಂತೆ ಇಡಿ, ಏಕೆಂದರೆ ಅದು ನಿಮ್ಮ ಅದೃಷ್ಟದ ಪ್ರತಿಬಿಂಬವಾಗಿದೆ. ತವಾ ಎಷ್ಟು ಹೊಳೆಯುತ್ತದೆಯೋ ಅದೃಷ್ಟವೂ ಅಷ್ಟೇ ಬೆಳಗುತ್ತದೆ. ನಿಮಗೆ ಈ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.